ತರಕಾರಿಗಳು ಮನೇಲಿ ಇಲ್ಲದೇ ಇದ್ದಾಗ ಹತ್ತೇ ನಿಮಿಷದಲ್ಲಿ ರೆಡಿಯಾಗುವಂಥ ಈ tomato rice ರೆಸಿಪಿನ ತೋರಿಸ್ತಾ ಇದ್ದೀನಿ. ಒಂದು ಟೊಮೆಟೊ ಇದ್ದರೆ ಸಾಕು, ತುಂಬಾ ಟೇಸ್ಟಿಯಾಗಿರುವಂಥ ಈ ರೈಸು ರೆಡಿಯಾಗಿಬಿಡುತ್ತೆ. ಯಾವ ರೀತಿ ಮಾಡೋದು ಈ ರೆಸಿಪಿನ ಅಂತ ನೋಡೋಣ. ಮೊದಲು ಕುಕ್ಕರ್ನ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಕುಕ್ಕರ್ಗೆ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕಿ, ಎರಡು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ತುಪ್ಪ ಸಹ ಹಾಕ್ಬೋದು. ಒಂದು ಮೂರು ಹಸಿರು ಮೆಣಸಿನ್ಕಾಯಿ ಹಾಕಿ ಪ್ಲೇಟ್ನ ಮುಚ್ಚಬೇಕು. ಈಗ ಇದೆಲ್ಲ ಟಪ್ ಟಪ್ ಅಂತ ಸೌಂಡ್ ಬರುತ್ತೆ, ಸಿಡಿಯುತ್ತೆ. ಈಗ ಇದಕ್ಕೆ ಹೋಲ್ ಗರಂ ಮಸಾಲ ಮನೇಲಿ ಯಾವುದಿದ್ರೆ ಚಕ್ಕೆ, ಲವಂಗ, ಪಲಾವ್ ಎಲೆ ಇದನ್ನು ಹಾಕ್ಕೊಳ್ಳಿ. ನಂತರ ಒಂದೆರಡು ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ದೊಡ್ಡದಾದರೆ ಒಂದೇ ಈರುಳ್ಳಿ ಸಾಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಇದು ಫ್ರೈ ಆಗಬೇಕು. ನೋಡಿ, ಒಂದು ನಿಮಿಷ ಆದಮೇಲೆ ನಾವಿಲ್ಲಿ ಒಂದು ದೊಡ್ಡ ಟೊಮೆಟೊನ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಒಂದೇ ಟೊಮೆಟೊ ಸಾಕಿಲ್ಲಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಹಾಕೋದ್ರಿಂದ ಟೊಮೆಟೊ ಬೇಗ ಬೇಯುತ್ತೆ. ನಾನಿಲ್ಲಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ಒಂದು ಸ್ಪೂನಷ್ಟು. ರುಚಿ ನೋಡಿ ಮತ್ತೆ ನಾವು ಉಪ್ಪನ್ನು ಹಾಕ್ಕೊಳ್ಳೋಣ. ಈಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟ್ನ ಮುಚ್ಚಿಬಿಡಿ. ಉರಿನ ನಾನಿಲ್ಲಿ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕಪ್ಪಷ್ಟು ಸೋನಾ ಅಕ್ಕಿನ ತೊಗೊಂಡಿದ್ದೀನಿ ನಾನಿಲ್ಲಿ, ಸೋನಾ ಮಸೂರಿ ರೈಸ್ನ. ನೀವಿಲ್ಲಿ ಬಾಸುಮತಿ ರೈಸ್ನು ಸಹ ಬಳಸ್ಬೋದು. ಇದನ್ನು ಚೆನ್ನಾಗಿ ನೀರು ಹಾಕಿ ತೊಳ್ಕೊಳ್ಳಿ. ಬ್ಯಾಚುಲರ್ಸ್ಗಂತೂ ಈ ರೆಸಿಪಿ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ನೀರನ್ನೆಲ್ಲ ಬಗ್ಗಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಅಕ್ಕಿನ ತೊಳೆದು ಕುಕ್ಕರ್ ಮೇಲೆ ಮುಚ್ಚಿರೋವಂಥ ಮುಚ್ಚಳನ ತೆಗೆದು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಸಹ ನೀವು ಇಲ್ಲಿ ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನೆಕ್ಸ್ಟ್ ನಾವಿದಕ್ಕೆ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕೋತಾ ಇದ್ದೀವಿ. ಒಂದು ಸ್ಪೂನಷ್ಟು ಧನಿಯಾ ಪೌಡರ್. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಅರ್ಧ ಕಪ್ಪಷ್ಟು ಬಟಾಣಿನ ನಾನಿಲ್ಲಿ ಹಾಕೋತಾ ಇದ್ದೀನಿ, ಫ್ರೋಝನ್ ಬಟಾಣಿನ. ನಾರ್ಮಲ್ ಬಟಾಣಿನೂ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ ಒಂದು ಆಲೂಗೆಡ್ಡೆನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ತರಕಾರಿನ ಹಾಕದೇನು ನೀವು ಮಾಡ್ಕೋಬೋದು, ಬರೀ ರೈಸ್ನ ಮಾಡಿದ್ರೂ ಆಗುತ್ತೆ. ಆಲೂಗೆಡ್ಡೆ ಇದ್ದರೆ ಹಾಕಿ. ಈಗ ಇದಕ್ಕೆ ನಾನು ಎರಡು ಕಪ್ಪಷ್ಟು ಬಿಸಿನೀರನ್ನು ಹಾಕೋತಾ ಇದ್ದೀನಿ, ಚೆನ್ನಾಗಿ ಕಾಯಿಸಿ ಕುದೀತಾ ಇರುವಂಥ ನೀರನ್ನ. ಈ ರೀತಿ ನೀವು ಬಿಸಿನೀರನ್ನು ಹಾಕೋದ್ರಿಂದ ನೀವು ಮಾಡುವಂಥ ರೈಸು ಬೇಗ ಆಗಿಬಿಡುತ್ತೆ. ಹಾಗಾಗಿ ಹತ್ತೇ ನಿಮಿಷದಲ್ಲಿ ರೆಡಿ ಆಗಬೇಕಲ್ಲ ನಮಗೆ, ಹಾಗಾಗಿ ಬಿಸಿನೀರನ್ನು ಹಾಕ್ಕೊಳ್ಳಿ. ಎರಡು ಕಪ್ಪಷ್ಟು ಬಿಸಿನೀರು ಹಾಕಿ ನಂತರ ಇಲ್ಲಿ ಒಂದು ಕಪ್ಪಷ್ಟು ಅಕ್ಕಿನ ತೊಳೆದಿಟ್ಕೊಂಡಿದ್ವಲ್ಲ, ಅಕ್ಕಿನ ಮಾತ್ರ ಸೇರಿಸ್ತಾ ಇದ್ದೀವಿ, ನೀರನ್ನು ಹಾಕ್ತಾ ಇಲ್ಲ. ಅಕ್ಕಿನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದರ ಟೇಸ್ಟನ್ನು ನೋಡಿ ಒಂದು ಸತಿ. ಉಪ್ಪು ಅಥವಾ ಖಾರ ನಿಮ್ಗೆ ಏನಾದರೂ ಕಡಿಮೆ ಜಾಸ್ತಿ ಅನಿಸಿದ್ರೆ ಅಡ್ಜಸ್ಟ್ ಮಾಡ್ಕೋಬೋದು, ಕಡಿಮೆ ಅನಿಸಿದ್ರೆ ಇಲ್ಲಿ ಹಾಕೋಬೋದು. ಇಲ್ಲ ಹುಳಿ ಬೇಕನ್ಸಿದ್ರೆ ನೀವು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೋಬೋದು. ಚೆನ್ನಾಗಿ ಕುದೀತಾ ಇದ್ದೀನಿ ನೋಡಿ. ಈ ಸಮಯದಲ್ಲಿ ಲಿಡ್ನ ಕ್ಲೋಸ್ ಮಾಡಬೇಕು. ಕುಕ್ಕರ್ ಮುಚ್ಚಳನ ಹಾಕಿ ಎರಡರಿಂದ ಮೂರು ವಿಸಲ್ನ ಕೂಗಿಸ್ಕೊಳ್ಳಿ. ನಾರ್ಮಲಾಗಿ ಅನ್ನಕ್ಕೆ ನೀವು ಎಷ್ಟು ವಿಸಲ್ನ ತೆಗಿತೀರಾ ಅಷ್ಟು ತೆಗೀರಿ. ನಾನಿಲ್ಲಿ ಎರಡು ವಿಸಲ್ ತೆಗೆದಾಗಿ ಪ್ರೆಷರ್ ಪೂರ್ತಿ ಗಾಳಿ ಪೂರ್ತಿ ಹೋದ್ಮೇಲೆ ಮುಚ್ಚಳ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಸೂಪರ್ ಟೇಸ್ಟಿಯಾಗಿರುವಂಥ ರೈಸು ರೆಡಿಯಾಗಿದೆ. ಟೊಮೆಟೊ ರೈಸ್ನ ಕ್ವಿಕ್ಕಾಗಿ ಮಾಡಬೇಕು ಅಂದರೆ ಈ ರೆಸಿಪಿನ ಫಾಲೋ ಮಾಡಿ.
ವಿಡಿಯೋ ನಿಮಗೆ ಇಷ್ಟ ಆದರೆ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ನಾನು ಈ ರೆಸಿಪಿನ ಸರ್ವ್ ಔಟ್ ಮಾಡ್ತಾ ಇದ್ದೀನಿ ನೋಡಿ. ಇದನ್ನು ಮೊಸರು ಜೊತೆ ನೀವು ಹಾಗೇನೂ ಸಹ ತಿನ್ಬೋದು. ಟಿಫನ್ ಬಾಕ್ಸ್, ಬೆಳಗಿನ ಟೈಮು ಬ್ರೇಕ್ಫಾಸ್ಟಿಗೆ ಅಥವಾ ನಿಮಗೆ ಯಾವಾಗಲಾದರೂ ಟಯರ್ಡ್ ಆದಾಗ ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ. ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಹತ್ತೇ ನಿಮಿಷದಲ್ಲಿ ಈ tomato rice ಆಗಿಬಿಡುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.